ಇತ್ತೀಚೆಗೆ ದಾಮ್ ಧೂಮ್ ಅಂತ ಹೆಚ್ಚು ಖರ್ಚು ಮಾಡುವ ಮದುವೆಗಳಿಗೆ ಕಡಿವಾಣ ಹಾಕಿ ಕಡಿಮೆ ಹಣದಲ್ಲಿ ಮಹತ್ವಪೂರ್ವಕವಾಗಿ ಮದುವೆ ಮಾಡುವತ್ತ ಮರಳ್ತಾ ಇದ್ದಾರೆ. ಹಿಂದೆ ಸರಳ ಮದುವೆ ಅಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಅಂತಿದ್ರು. ಆದ್ರೀಗ ಮಂತ್ರ ಮಾಂಗಲ್ಯದತ್ತ ಹೊರಳ್ತಾ ಇದ್ದಾರೆ. ಇತ್ತೀಚೆಗೆ ನಟಿ ಪೂಜಾ ಗಾಂಧಿ ಕೂಡ ಇದೇ ಹಾದಿಯಲ್ಲಿ ದಾಂಪತ್ಯಕ್ಕೆ ಕಾಲಿಟ್ಟಿದ್ರು. ಇದೀಗ ಶಿವಮೊಗ್ಗದಲ್ಲಿ ಇದರದ್ದೇ ಸದ್ದು ಜೋರಾಗಿದೆ. ಹಾಗಾದ್ರೆ ಏನಿದು ಮಂತ್ರ ಮಾಂಗಲ್ಯ? ಈ ಪದ್ಧತಿಯಲ್ಲಿ ಜಾರಿ ತಂದಿದ್ದಾದ್ರೂ ಯಾರು? ನೋಡೋಣ ಬನ್ನಿ.
ಇತ್ತೀಚೆಗೆ ಧಾಮ್ ಧೂಮ್ ಅಂತ ಹೆಚ್ಚು ಖರ್ಚು ಮಾಡುವ ಮದುವೆಗಳಿಗೆ ಕಡಿವಾಣ ಹಾಕಲಾಗ್ತಾ ಇದೆ. ಕಡಿಮೆ ಹಣದಲ್ಲಿ ಮಹತ್ವಪೂರ್ವಕವಾಗಿ ಮದುವೆ ಮಾಡುವತ್ತ ಮರಳುತ್ತಿದ್ದಾರೆ. ತಮ್ಮ ಜೀವನದಲ್ಲಿ ಘಟಿಸುವ ಅತಿ ದೊಡ್ಡ ಹಬ್ಬಗಳೆಂದ್ರೆ ಅದು ಮದುವೆ, ಮತ್ತೊಂದು ಶವದ ಮೆರವಣಿಗೆ. ಇತ್ತೀಚೆಗೆ ಆಡಂಬರದ ಮತ್ತು ಅದ್ಧೂರಿತನ ಇಲ್ಲದೆ ಮದುವೆಗಳು ನಡೆದ್ರೂ ಅದೊಂದು ಅಚ್ಚರಿ. ನಾವು ನಮ್ಮವರಿಗಿಂತ ಏನು ಕಡಿಮೆ ಇಲ್ಲದೆ ಮದುವೆಯನ್ನ ಅದ್ಧೂರಿಯಾಗಿ ಮಾಡಬೇಕು ಎನ್ನುವ ತುಡಿತ ವ್ಯಾಧಿಯಾಗಿ ಹಬ್ಬಿದೆ. ಹಿಂದೆ ಹಳ್ಳಿಗಳಲ್ಲಿ ಮನೆಯ ಮುಂದೆ ಚಪ್ರ ಹಾಕಿ ಅಲ್ಲೇ ಮದುವೆ ಮಾಡುವ ಹಳ್ಳಿಗನೂ ಸಹ ಇಂದು ನಗರಕ್ಕೆ ಬಂದು ಕಲ್ಯಾಣ ಮಂಟಪವನ್ನ ಮುಂಗಡವಾಗಿ ಕಾಯ್ದಿರಿಸಿ ಮದುವೆ ಮಾಡ್ತಾರೆ ಅಂದ್ರೆ ಕಾಲ ಎಷ್ಟು ಬದಲಾಗಿದೆ ಅಂತ ನೀವೇ ಊಹಿಸಿಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರಿಗೆ ಮಂತ್ರ ಮಾಂಗಲ್ಯ ವಿವಾಹ ಆಗ್ಬೇಕು ಎನ್ನೋ ಕನಸಿರುತ್ತೆ. ಆದ್ರೆ ಮಂತ್ರ ಮಾಂಗಲ್ಯದ ನಿಯಮ ಹೆಚ್ಚು ಆಡಂಬರದಿಂದ ಕೂಡಿದ್ರೆ ತುಂಬಾ ಸರಳವಾಗಿರುತ್ತೆ. ಇದರಿಂದ ಸಾಲ ಮಾಡಿ ಅದಕ್ಕೆ ಬಡ್ಡಿ ಕಟ್ಟಲಾಗದೆ ಕಷ್ಟದ ಜೀವನ ನಡೆಸುವ ಅಗತ್ಯವೇ ಇಲ್ಲ. ಮಂತ್ರ ಮಾಂಗಲ್ಯ ಹೆಚ್ಚುತ್ತಾ ಹೋದಲ್ಲಿ ಸಂಭ್ರಮದ ಮದುವೆಗೆ ಖರ್ಚಾಗುವ ದುಬಾರಿ ಹಣವನ್ನ ಕೂಡಿಟ್ಟು ಮುಂದಿನ ಭವಿಷ್ಯಕ್ಕೆ ಉಳಿತಾಯ ಮಾಡಿಕೊಳ್ಳಬಹುದಾಗಿದೆ. ತೀರಾ ಊರಿಗೆಲ್ಲ ಊಟ ಹಾಕಿಸುವ ಬದಲಿಗೆ ಸೀಮಿತ ಜನರನ್ನ ಕರೆದು ಮನಸ್ಸಿಗೆ ಹತ್ತಿರವಾದವರ ಜೊತೆಗೆ ಕಡಿಮೆ ವೆಚ್ಚದಲ್ಲಿ ಸಿಂಪಲ್ ಮದುವೆ ಆಗಬಹುದು. ಜೊತೆಗೆ ನಿಮ್ಮ ಮನೆ ಅಥವಾ ಹೊಲಗದ್ದೆ, ಕೃಷಿ ಭೂಮಿ ಮಧ್ಯೆ ಮದುವೆ ಆದ್ರೆ ಮತ್ತಷ್ಟು ಒಳಿತು. ರಾಷ್ಟ್ರಕವಿ ಕುವೆಂಪು ಅವರ ಕುಪ್ಪಳ್ಳಿಯಲ್ಲಿ ಅದ್ಧೂರಿಯಾದ ಮಂತ್ರಮಾಂಗಲ್ಯ ನಡೆದಿದೆ. ಈ ಹಿಂದೆ ಕುವೆಂಪು ಅವರು ತಮ್ಮ ಪುತ್ರ ತೇಜಸ್ವಿಯವರ ವಿವಾಹವನ್ನ ಸರಳವಾಗಿ ಮಾಡಿದ್ರು. ಇತ್ತೀಚೆಗೆ ನಟಿ ಪೂಜಾ ಗಾಂಧಿಯವರು ಸಹ ಮಂತ್ರಮಾಂಗಲ್ಯ ವಿವಾಹದೊಂದಿಗೆ ದಾಂಪತ್ಯಕ್ಕೆ ಕಾಲಿಟ್ಟಿದ್ರು. ಜಗತ್ತಿಗೆ ಕುವೆಂಪುರವರ ಮಂತ್ರ ಮಾಂಗಲ್ಯವನ್ನ ವಿಷಯವನ್ನ ಸಾರೋದು ಮುಖ್ಯವಾದ ಅಂಶವಾಗಿದೆ. ಮಂತ್ರ ಮಾಂಗಲ್ಯ ಎಂದ್ರೇನು? ಕುವೆಂಪು ಅವರ ಪರಿಕಲ್ಪನೆಯ ಒಂದು ಸರಳ ವಿವಾಹ ಪದ್ಧತಿಯೇ ಮಂತ್ರಮಾಂಗಲ್ಯ ವಿವಾಹ ಪದ್ಧತಿ. ಇದನ್ನ ಜಾತಿ, ಧರ್ಮ, ಭಾಷೆ ಎಲ್ಲವನ್ನ ಮೀರಿದ ವಿಶ್ವ ಮಾನವ ವಿವಾಹ ಪದ್ಧತಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಮಂತ್ರ ಮಾಂಗಲ್ಯ ಎಂಬುದು ಕುವೆಂಪು ಅವರ ಪರಿಕಲ್ಪನೆಯ ಒಂದು ಸರಳ ವಿವಾಹ ಪದ್ಧತಿಯಾಗಿದೆ. ಜಾತಿ, ಧರ್ಮ, ಭಾಷೆ ಎಲ್ಲವನ್ನ ಮೀರಿದ ವಿಶ್ವ ಮಾನವ ವಿವಾಹ ಪದ್ಧತಿ ಎಂದ್ರೆ ತಪ್ಪಾಗಲಾರದು. ವರದಕ್ಷಿಣೆ, ಗೊಡ್ಡು ಸಂಪ್ರದಾಯಗಳು, ಅರ್ಥವಿಲ್ಲದ ಆಚರಣೆಗಳು ಮತ್ತು ಆಡಂಬರಗಳನ್ನ ಒಳಗೊಂಡ ಮದುವೆಗಳಿಂದ ಸಮಾಜಕ್ಕೆ ಯಾವುದೇ ಪ್ರಯೋಜನ ಇಲ್ಲ ಎಂಬುದು ಮನಗಂಡ ಕುವೆಂಪು ಅವರು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಮಾಡಿದ ಸಾಮಾಜಿಕ ಕ್ರಾಂತಿಯೇ ಮಂತ್ರಮಾಂಗಲ್ಯ ಮದುವೆ. ಸರಳ ವಿವಾಹ ಪದ್ಧತಿಯ ಮೂಲಕ ಸಾಮಾಜಿಕ ಬದಲಾವಣೆ ತರೋಕೆ ಹೇಗ್ ಸಾಧ್ಯ ಎಂಬುದನ್ನ ಕುವೆಂಪು ಅವರ ಕೆಳಗಿನ ಈ ಒಂದು ಮಾತಿನಿಂದಲೇ ಅರ್ಥೈಸಿಕೊಳ್ಬಹುದು.
ನೀವು ಲೋಕವನ್ನಾಗ್ಲಿ, ಸಮಾಜವನ್ನಾಗ್ಲಿ, ಪುರೋಹಿತ ಶಾಹಿಯನ್ನಾಗ್ಲಿ ಬದಲಾಯಿಸುವ ಪ್ರಯತ್ನ ಅಗತ್ಯ ಅಗತ್ಯ ಖಂಡಿತ ಇಲ್ಲ. ನೀವು ಮತ್ತು ನಿಮ್ಮ ಮನಸ್ಸು ಪರಿವರ್ತನೆ ಆಗದೆ ಏನೂ ಬದಲಾಗೋದಿಲ್ಲ. ನಿಮ್ಮಲ್ಲಿ ಪ್ರಾಮಾಣಿಕತೆ ಏನಿದ್ರೂ ನಾನು ಹೇಳುವ ಸಣ್ಣ ಸುಧಾರಣೆ ನಿಮ್ಮ ಜೀವನದಲ್ಲಿ ಮಾಡಿಕೊಳ್ಳಿ. ನಿಮ್ಮ ಮದುವೆಯನ್ನ ವರದಕ್ಷಿಣೆ ತೆಗೆದುಕೊಳ್ಳದೆ, ಶಾಸ್ತ್ರಾಚಾರಗಳ ಕಟ್ಟು ಬಿಡದೆ, ನಿಮ್ಮ ಅಂತಸ್ತಿನ ಪ್ರದರ್ಶನ ಮಾಡೋಕೆ ದುಂದು ಮಾಡದೆ ಸರಳವಾಗಿ ಮದುವೆ ಮಾಡಿಕೊಳ್ಳಿ. ಇದ್ಯಾವ ಮಹಾಕ್ರಾಂತಿ ಅಂತ ನಿಮಗನಿಸಬಹುದು. ನಿಮ್ಮ ಜೀವನದಲ್ಲಿ ಒಮ್ಮೆ ಆದ್ರೂ ನೀವು ನಂಬಿದ ಆದರ್ಶ ಮೌಲ್ಯಗಳ ಪರವಾಗಿ ನಿಂತು ಗೊಡ್ಡು ಸಂಪ್ರದಾಯಗಳನ್ನ ಎದುರಿಸಿ ನಾವು ನಂಬಿದ ಆದರ್ಶಗಳ ಪರವಾಗಿ ನಿಲ್ಲೋದು ಅತ್ಯದ್ಭುತ ಅನುಭವ, ಆನಂದ ಎಂದಾದರೂ ನಿಮಗೆ ಗೊತ್ತಾಗಬೇಕಾಗತ್ತೆ. ಆದರ್ಶಗಳು ನಾವು ದಿನ ಪಠಣೆ ಮಾಡಬೇಕಾದ ಗೊಡ್ಡು ಮಂತ್ರಗಳು ಹಾಗೂ ನಮ್ಮ ಜೀವನದ ಉಸಿರು. ಇದೇ ಮಂತ್ರ ಮಾಂಗಲ್ಯ ಮದುವೆಯ ಒಟ್ಟು ಸಾರಾಂಶ. ಮಂತ್ರ ಮಾಂಗಲ್ಯದ ನಿಯಮಗಳೇನು? ಮಂತ್ರ ಮಾಂಗಲ್ಯದ ಕೆಲವೊಂದು ಸರಳ ನಿಯಮಗಳನ್ನ ನೋಡೋದಾದ್ರೆ, ಗಂಡಿನ ಕುಟುಂಬದವರು ಹಾಗೇನೆ ಹೆಣ್ಣಿನ ಕುಟುಂಬದವರು ಎರಡು ಕಡೆಯಿಂದ ಒಟ್ಟು ಇನ್ನೂರು ಜನರನ್ನ ಮೀರದಂತೆ ಆಹ್ವಾನಿಸಬೇಕು. ವಿವಾಹ ವೇದಿಕೆ ಮೇಲೆ ಎಲ್ಲರೆದುರು ವಧುವರರಿಗೆ ಉಡುಗೊರೆಗಳನ್ನ ಕೊಡೋದು ನಿಷಿದ್ಧ. ವಿವಾಹದ ನಂತರ ಯಾವಾಗ ಬೇಕಾದ್ರೂ ಉಡುಗೊರೆಗಳನ್ನ ಕೊಡಬಹುದು. ಯಾವುದೇ ವಾದ್ಯ, ಓಲಗ, ತಮಟೆ, ಧ್ವನಿವರ್ಧಕ ಮುಂತಾದ ಪ್ರಚಾರ ಸಾಮಗ್ರಿಗಳನ್ನ ಬಳಸಬಾರದು. ಮಂತ್ರ ಮಾಂಗಲ್ಯ ವಿವಾಹಕ್ಕೆ ರಾಹುಕಾಲ, ಗುಳಿಕಾಲ, ಯಮಗಂಡಕಾಲ ಯಾವುದೂ ಇಲ್ಲ. ಹಾಗಾಗಿ ಗುರು ಹಿರಿಯರು ಸೇರಿ ತಮ್ಮವರನ್ನೆಲ್ಲ ಅನುಕೂಲದ ದಿನಾಂಕ ಮತ್ತು ಸಮಯವನ್ನ ನಿಗದಿಪಡಿಸಿಕೊಳ್ಬೇಕು. ಜೋಯಿಸಿಯಿಂದ ಜಾತಕ ನೋಡಿಸೋದು ನಿಷಿದ್ಧ. ಯಾವ ವೃತ್ತಿ ಪುರೋಹಿತರಿಗೂ ಪ್ರವೇಶ ಇಲ್ಲ. ಓದು ಬರಹ ಕಲಿತ ಮಂತ್ರಗಳನ್ನ ಓದಿ ಅರ್ಥ ಮಾಡಿಕೊಳ್ಳಬಲ್ಲ ವಧುವರ ತಂದೆ ತಾಯಿಗಳ ಗುರು ಹಿರಿಯರಲ್ಲಿ ಯಾರೊಬ್ಬರು ಮಂತ್ರ ಮಾಂಗಲ್ಯದ ಮಂತ್ರಗಳನ್ನ ಮತ್ತು ವಿವಾಹ ಸಂಹಿತೆಯನ್ನ ವಧುವರರಿಗೆ ಬೋಧಿಸಬೇಕು. ಈ ಹಿಂದೆ ಕುವೆಂಪು ಅವರು ಆಡಂಬರದ ಮದುವೆಗಳಿಂದ ಯಾವುದೇ ಪ್ರಯೋಜನ ಇಲ್ಲ ಎಂಬ ಕಾರಣಕ್ಕೆ ಇದನ್ನ ಜಾರಿಗೆ ತಂದಿದ್ರು. ಮಂತ್ರ ಮಾಂಗಲ್ಯವನ್ನ ಉಳಿಸಿಕೊಂಡು ವಿಶ್ವಕ್ಕೆ ಪರಿಚಯಿಸುತ್ತಿದ್ದಾರೆ ಎಂಬ ಸಂತೋಷವಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.